ಜೈ ಹಿಂದ್, ನಾನು ನಿಮ್ಮ ಸ್ನೇಹಜೀವಿ ಬಸವರಾಜ್. ಭಾಳಷ್ಟು ದಿನ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಫಂಕ್ಷನ್ ಇರೋದ್ರಿಂದಾಗಿ ಮತ್ತು ನಾನು ರಜೆಗೆ ಬಂದಿದ್ದೆ, ಆ ಕಾರಣಕ್ಕಾಗಿ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಕೊಡಕತ್ತಿರ್ತಕ್ಕಂಥ ಇನ್ಫಾರ್ಮೇಷನ್ ಯಾವಪ್ಪ ಅಂತಂದ್ರೆ, CISF ಒಳಗಡೆ 12ನೇ ಪಾಸ್ ಆಗಿರ್ತಕ್ಕಂತಹ ಪುರುಷ ಮತ್ತು ಮಹಿಳಾ ವಿದ್ಯಾರ್ಥಿಗಳಿಗೆ 403 ಸ್ಪೋರ್ಟ್ಸ್ಮನ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಅದರ ಆಯ್ಕೆ ಪ್ರಕ್ರಿಯೆ ಏನೇ ಇರ್ತೈತಿ, ಅಪ್ಲಿಕೇಶನ್ ಯಾವ ಡೇಟ್ದಿಂದ ಯಾವ ಡೇಟ್ ತನಕ ಇರ್ತೈತಿ, ಮತ್ತು ಯಾವ್ಯಾವುದು ಸ್ಪೋರ್ಟ್ಸಿಗೆ ಎಷ್ಟು ಹುದ್ದೆಗಳದಾವ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ನೋಡ್ರಿ. ಸೊ ಟೋಟಲ್ ಆಗಿ ಹುದ್ದೆಗಳು ಎಷ್ಟು ಅದಾವಪ್ಪ ಅಂತಂದ್ರೆ 403 ಹುದ್ದೆಗಳದಾವ. ಯಾವಾಗ ಸ್ಟಾರ್ಟ್ ಆಗೈತಪ್ಪ ಅಂತಂದ್ರೆ 18-5-2025 ಹಿಡ್ಕೊಂಡು 6-6-2025 ತನಕ ಕೊನೆಯ ದಿನಾಂಕ ಐತಿ. ಅಪ್ಲಿಕೇಶನ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಸೊ ಇನ್ನು ಆಯ್ಕೆ ಪ್ರಕ್ರಿಯೆ ಇರ್ತೈತಿ ನೋಡ್ರಿ, ಇದಕ್ಕೆ ಯಾವುದೇ ಎಕ್ಸಾಮ್ ಇರಂಗಿಲ್ಲ, ಡೈರೆಕ್ಟ್ ನೇರ ನೇಮಕಾತಿ ಇರ್ತೈತಿ. ಇಲ್ಲಿ ಟ್ರಯಲ್ ಟೆಸ್ಟ್ ಇರ್ತೈತಿ, ಪ್ರೊಫೆಷನ್ಸಿ ಟೆಸ್ಟ್ ಇರ್ತೈತಿ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರ್ತೈತಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ ಅಂತ ಲಾಸ್ಟಿಗೆ ಮೆಡಿಕಲ್ ಎಕ್ಸಾಮ್ ಇರ್ತೈತಿ. ಸೊ ಇಲ್ಲಿ ನೋಡ್ರಿ, ಸ್ಟೆಪ್ ವೈಸ್ ಹೇಳ್ಕೊತ ಹೋಗ್ತೀನಿ. ಎಕ್ಸಾಮ್ ಅಂತೂ ಇರಂಗಿಲ್ಲ ಇದಕ್ಕೆ, ತಲೆನೇ ಕೆಡ್ಸೋಕೆ ಹೋಗ್ಬೇಡ್ರಿ ಎಕ್ಸಾಮ್ ಬಗ್ಗೆ. ಟ್ರಯಲ್ ಟೆಸ್ಟ್ ಅಂದ್ರೆ ಮೊದಲೇನೈತಿ, ಅದು ಏನೇನಂತಲೇ ನಿಮ್ಮದು ಪ್ರೊಫೆಷನರಿ ಅದೆಲ್ಲನೂ ಟೆಸ್ಟ್ ಆಗುತ್ತೆ. ಅದಾದ ಬಳಿಕ ಫಿಸಿಕಲ್ ಆಗುತ್ತೆ, ಅವತ್ತು ಒಂದರಿಂದ ಎಲ್ಲನೂ ಆಗುತ್ತಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನು, ಫಿಸಿಕಲ್ಲು ಎಲ್ಲನೂ ಐತಿ ಒಂದಿಂದ ಆಗುತ್ತಿದೆ. ಅದಾದ ಬಳಿಕ ಏನೈತಿ, ಇದ್ರಾಗ ಯಾರು ಸೆಲೆಕ್ಟ್ ಇರ್ತಲ್ಲ ಅಂಥವ್ರಿಗೆ ಮಾತ್ರ ಮೆಡಿಕಲ್ ಲಾಸ್ಟಿಗೆ ಇರ್ತೈತಿ. ಇದಾತಂದ್ರೆ ಪಕ್ಕಾ ಸೆಲೆಕ್ಷನ್. ಸ್ಟಾರ್ಟಿಂಗ ಪೇಮೆಂಟ ನಿಮ್ದು ಕಡಿಮೆ ಅಂದರೂ 50,000 ರೂಪಾಯಿ ಮ್ಯಾಗ ಬರ್ತೈತಿ. ಇದು ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಯ್ಕೆ ಮಾಡ್ಕೊತಾರೆ. ಪೇ ಸ್ಲಿಪ್ ನೋಡ್ಕೋಬೋದು ನೀವು ಇಲ್ಲಿ, ಡೈರೆಕ್ಟಾಗಿ ನೇರ ನೇಮಕಾತಿ ಮಾಡ್ಕೋವಂಥದ್ದು. ಇನ್ನು ವಯೋಮಿತಿ ಅಂತೂ ನೋಡ್ಕೊಳ್ರಿ, ವಯೋಮಿತಿ ಏನೈತಿ ನೋಡ್ಕೊಳ್ರಿ ಹೇಳ್ತೀನಿ. ಯಾವ ಡೇಟ್ ಆಫ್ ಬರ್ತಿಂದ ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು ಅನ್ನೋದನ್ನು ಕೊಟ್ಟರೆ ನೋಡ್ರಿ. 2-8-2002 ಹಿಡ್ಕೊಂಡು 1-8-2007. ಸೊ ಈ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರಬೇಕು, ಈ ಡೇಟಿಗೆ 18 ವಯಸ್ಸು ಮುಗಿದಿರಬೇಕು. ಸೊ 18 ವಯೋಮಿತಿ ಅಂತ 23 ವಯೋಮಿತಿವರೆಗೂ ಇದು ನಿಮ್ಗೆ ವಯೋಮಿತಿ ಐತೆ. SC STದವ್ರಿಗೆ, STದವ್ರಿಗೆ 5 ವರ್ಷ ಸಡಿಲಿಕೆ ಐತಿ, OBCದವ್ರಿಗೆ 3 ವರ್ಷ ಸಡಿಲಿಕೆ ಇರ್ತೈತಿ. ಈ ಥರ ವಯೋಮಿತಿ ಐತಿ. ಎಜುಕೇಷನ್ ನೋಡ್ಕೊಳ್ರಿ, 12ನೇ ಕನ್ಫರ್ಮ್ ಆಗಿ ಪಾಸ್ ಆಗೇ ಇರಬೇಕು ಮತ್ತು ನ್ಯಾಷನಲ್ ಸರ್ಟಿಫಿಕೇಟ್ ಇರ್ಬೇಕು. ಮತ್ತು ಸರ್ಟಿಫಿಕೇಟ್ ಈ ಸದ್ಯಕ್ಕೆ ಅಪ್ಲಿಕೇಶನ್ ಹಾಕೋರು, ಸರ್ ನಂದು 10ನೇ ಮುಗ್ದೈತಿ, ನಂದು ಬರೀ 12ನೇ ಮುಗ್ದೈತಿ, ನಂತಕ್ಕ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇಲ್ಲ, ನಾ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಯಾವುದೂ ನಡೀದಿಲ್ಲ. ಅದು ಕೂಡ ಇಲ್ಲಿ ಅಂಥವ್ರನ್ನ ಆಯ್ಕೆ ಮಾಡ್ಕೋತಾರಂದ್ರೆ ಗೋಲ್ಡ್ ಮೆಡಲ್, ಬ್ರೋಂಜ, ಸಿಲ್ವರ ಈ ಥರ ಯಾರ್ದು ಮೆಡಲ್ ಇರ್ತಾವ ಅಂಥವ್ರಿಗೆ ಜಾಸ್ತಿ ಒತ್ತನ್ನು ಕೊಡ್ತಾರೆ. ಅಂಥವ್ರು ಯಾರು ಇರ್ಲಿಕ್ಕಂದ್ರೆ ಸ್ಟೇಟ್ ಬೋರ್ಡ್ದಾಗ ಯಾರು ಸೆಲೆಕ್ಷನ್ ಆಗಿರ್ತೀರಿ, ಸ್ಟೇಟ್ ಬೋರ್ಡ್ದಾಗ ಯಾವುದೋ ಒಂದು ಸ್ಪೋರ್ಟ್ಸ್ದಾಗ ಆಯ್ಕೆ ಆಗಿರ್ತೀರಿ, ಅಂಥವ್ರನ್ನ ಆಮ್ಯಾಗ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಎಲ್ಲ ಫಿಸಿಕಲ್ಗೆ ಅದಕ್ಕೆ ಇದಕ್ಕೆಲ್ಲ ಮಾರ್ಕ್ಸ್ ಇರ್ತಾವೆ. ಸೊ ಎಜುಕೇಷನ್ ಆಯಿತು, ಇದಾಯಿತು. ಇನ್ನು ಯಾವ ಹುದ್ದೆಗಳಿಗೆ ಎಷ್ಟು ಪೋಸ್ಟ್ಗಳದಾವ ನೋಡ್ಕೊಳ್ರಿ. ವಾಲಿಬಾಲ್ ಅದಾವ, ಖೋಖೋ ಐತಿ, 400 ಮೀಟ್ರು ಮ್ಯಾರಥಾನ್ ಅದಾವ. ಸೊ ಎಲ್ಲನೂ ನೋಡ್ಕೊಳ್ರಿ. ಇದು ಏನು ನೋಟಿಫಿಕೇಶನ್ ಐತಿಲ್ಲ, ಇದನ್ನು ನನ್ನ Snehajivi official ಟೆಲಿಗ್ರಾಮ್ದಾಗ ಹಾಕಿರ್ತೀನಿ. ಅಲ್ಲಿ ಹೋಗಿ ಕಿಶಿಂದ ನೋಟಿಫಿಕೇಶನ್ ಪೂರ ನೋಡ್ಕೊಳ್ರಿ. ಯಾವ ಪೋಸ್ಟಿಗೆ ಎಷ್ಟು ಹುದ್ದೆಗಳದಾವ ಎಲ್ಲನೂ ಶೋ ಮಾಡಕತ್ತೀನಿ. ಅದಕ್ಕೆ ಹೋಗಿ ನಿಮ್ಗೆ ಯಾವ್ದು ಆಟದೊಳಗೆ ನಿಮ್ಗೆ ಆಸಕ್ತಿ ಐತಿ, ಯಾವುದ್ರೊಳಗೆ ಮೆಡಲ್ ನಿಮ್ದು ಐತ್ಲೆ, ಅದಕ್ಕೆ ಅಪ್ಲಿಕೇಶನ್ ಹಾಕ್ಕೋಬೋದು. ಮತ್ತು ಇನ್ನೊಂದು ಕೇಳ್ಬೋದು, ಸರ್, ನಂದು ವಾಲಿಬಾಲ್ದಾಗೂ ಮೆಡಲ್ ತೊಗೊಂಡೀನಿ ಮತ್ತು ನಾನು ರನ್ನಿಂಗ್ದೊಳಗೂ ನ್ಯಾಷನಲ್ ಸರ್ಟಿಫಿಕೇಟ್ ಐತಿ, ಹಂಗಾಯ್ತು ಅಂದ್ಮ್ಯಾಗ ನಾನು ಅಪ್ಲಿಕೇಶನ್ ಎರಡಕ್ಕೂ ಹಾಕ್ಬೋದು ಅಂತ. ಎಸ್, ಎರಡಕ್ಕೂ ಯಾಕೆ, ನಿನ್ನ ಮೂರ್ನಾಲ್ಕು ಸರ್ಟಿಫಿಕೇಟ್ ಇದ್ದು, ರನ್ನಿಂಗ್ದಾಯಿತು, ವಾಲಿಬಾಲ್ ಆಯಿತು, ಕಬಡ್ಡಿ ಒಳಗಾಯಿತು, ಈ ಥರ ಬೇರೆ ಬೇರೆ ಯಾವುದೇ ನಿಮ್ಮದು ಸರ್ಟಿಫಿಕೇಟ್ ಅದು ನ್ಯಾಷನಲ್ ಲೆವೆಲ್ದಾಗ ಇದ್ದು ಅಂದ್ರೆ ನೀವು ಖಂಡಿತವಾಗಿಯೂ ಕೂಡ ಅಪ್ಲಿಕೇಶನನ್ನು ಎಲ್ಲದಕ್ಕೂ ಹಾಕ್ಬೋದು. ಸರ್ಟಿಫಿಕೇಟ್ ನೋಡ್ಕೊಳ್ರಿ. ಸೊ ಯಾವ ಥರ ಸರ್ಟಿಫಿಕೇಟ್ ಇರ್ಬೇಕಂತ ಹೇಸಿಂದ ಇಲ್ಲಿ ಕೊಟ್ಟಿದ್ದಾರೆ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ಕೋಬೋದು ಯಾವ್ಯಾವ ಸರ್ಟಿಫಿಕೇಟ್ ಕೇಳಿದಾರೆ ಅಂದ್ರೆ international certificate, national competition, international competition ಮತ್ತು ಇಂಟರ್ ಯೂನಿವರ್ಸಿಟಿ ಟೂರ್ನಾಮೆಂಟ್ ಮತ್ತು ಸ್ಕೂಲ್ ಲೆವೆಲ್ದಾಗ ಯಾವ ಬೇಕಾದಾದ್ರೂ ಸರ್ಟಿಫಿಕೇಟ ಇತ್ತಿತ್ತಲಾಗೆ 3 ವರ್ಷದ ಒಳಗಡೆ ತೆಗ್ಸಿದ್ದಿರಬೇಕು ಅನ್ನುವಂಥ ರೂಲ್ಸ್ ಇರ್ತೈತಿ. ಅದನ್ನು ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ತಿಳ್ಕೊಂಡು ಅಪ್ಲಿಕೇಶನ್ ಹಾಕೊಳ್ರಿ. ಇನ್ನು ಫಿಸಿಕಲ್ ಒಳಗೆ ಏನು ಬೇಕಾದೈತಿ ಇಲ್ಲಿ ನೋಡ್ರಿ. ಫಿಸಿಕಲ್ ಒಳಗೆ, ಸೊ ಫಿಸಿಕಲ್ ಸ್ಟ್ಯಾಂಡರ್ಡ್ ಒಳಗೆ ಪುರುಷ ಅಭ್ಯರ್ಥಿಗಳಿಗೆ ಎತ್ತರ 167 ಐತಿ ಮತ್ತು ಎದೆ ಸುತ್ತಳತೆ 81 ಐತೆ, 86 ಇರಬೇಕು. ಇನ್ನು ಮಹಿಳೆಯರ್ದು ಏನೈತಿ, 153 ಎತ್ತರ ಇರ್ತೈತಿ. ಅಲ್ಲಿ ಮಹಿಳೆಯರ್ದು ಯಾವುದು ಎದೆ ಸುತ್ತಳತೆ ಸಂಬಂಧ ಬರೋದಿಲ್ಲ. ಈ ಥರ ಆಗಿ ಇದನ್ನ ಇರ್ತೈತಿ. ಎಸ್ಟಿದವರಿಗೆ ಮೀಸಲಾತಿ ಇರ್ತೈತಿ. ಎಸ್ಟಿದವರಿಗೆ, ಮರಾಠ ಕಾಸ್ಟ್ದವ್ರಿಗೆ 160 ಸೆಂಟಿಮೀಟ್ರ್ ಎತ್ತರ ಪುರುಷರದು. ಮಹಿಳೆಯರ್ದು ಏನೈತಿ, 153. ಎದೆ ಸುತ್ತಳತೆ ಏನೈತಿ, ಪುರುಷರದು 80 ಅಂತ 86. ಇದ್ರೊಳಗೆ ಯಾವುದು ಸಡಿಲಿಕೆಯನ್ನು ಕೊಟ್ಟಿಲ್ಲ. ಸೊ ಅದಕ್ಕೆ ತಕ್ಕಂಗೆ, ಹೈಟ್ ತಕ್ಕಂಗೆ ವೇಟ್ ಇರಬೇಕು. ಟ್ಯಾಟೋ ಅದು ಏನೂ ಇರಬಾರ್ದು. ಈ ಥರ ಎಲ್ಲನೂ ಫಿಸಿಕಲ್ ತೊಗೊಂತಾರೆ. ಮತ್ತು ಸಿಟ್ಟಪ್ಪ, ಪುಷಪ್ಪ ಎಲ್ಲನೂ ಇರ್ತಾವೆ ಫಿಸಿಕಲ್ ಒಳಗಡೆ. ಇದನ್ನೆಲ್ಲನೂ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಅಪ್ಲಿಕೇಶನ್ ಹಾಕ್ಕೊಡ್ರಿ. ನಿಂಬುದು ಕೂಡ್ಲಿಕ್ಕಂದ್ರು ಯಾರು ದೋಸ್ತಿಂದ ರನ್ನಿಂಗ್ ಸರ್ಟಿಫಿಕೇಟ್ ಇರ್ತೈತಿ ಮತ್ತು ಕಬಡ್ಡಿ ಒಳಗೆ ಸರ್ಟಿಫಿಕೇಟ್ ಎಲ್ಲ ತೊಗೊಂಬಂದಿರ್ತಾರೆ, ನ್ಯಾಷನಲ್ ಲೆವೆಲ್ ಆಯಿತು, ಸ್ಟೇಟ್ ಲೆವೆಲ್ದಾಗ, ಯೂನಿವರ್ಸಿಟಿ ಒಳಗೆ ಯೂನಿವರ್ಸಿಟಿ ಬ್ಲೂ ಅಂತ ಏನಿಸಿಂದ ನಿಮ್ಮ ಹುಡುಗರು ಇರ್ತಾರಲ್ಲ ದೋಸ್ತರಿಗೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗಾದ್ರೂ ಯೂಸ್ ಆಗ್ಬೋದು. ಯಾಕಂದ್ರೆ ಇದು ಯಾವುದೂ ಎಕ್ಸಾಮ್ ಇಲ್ದ ನೇರ ನೇಮಕಾತಿ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಇದು ಭಾಳ ಸರಳವಾಗಿ ಆದಷ್ಟು ಬೇಗ ನೌಕರಿ ಆಗ್ತೈತೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್.